ಶುಭೋದಯ. ಜಗತ್ತು ಹೇಗಿದೆ ಅಂದರೆ, ನಿನ್ನ ಮುಂದೆ ಮಾತಾಡೋ ರೀತಿಯೇ ಬೇರೆ, ಬೇರೆಯವ್ರ ಮುಂದೆ ಮಾತಾಡೋ ರೀತಿಯೇ ಬೇರೆ. ನೀನು ಎಲ್ಲರಿಗಿಂತ ಶ್ರೇಷ್ಠ ಅಂತ ಹೇಳ್ತಾ ಇದ್ದಾರೆ ಅಂದರೆ ನಾವು ತಿಳ್ಕೊಬೇಕಾಗಿರೋದು ಒಂದು, ಅವನು ಎಲ್ಲರಿಗೂ ಇದೇ ಮಾತನ್ನು ಹೇಳ್ತಾನೆ, ನಾನು ಶ್ರೇಷ್ಠ ಅಲ್ಲ, ನಾನು ದಡ್ಡ ಅಂತ. ಯಾಕೆಂದರೆ ಯಾವುದೇ ಒಂದು ಮನುಷ್ಯ ತನಗೆ ಲಾಭ ಇಲ್ಲದೇ ಇರೋ ವಿಷಯನ ಮಾಡಲ್ಲ. ಇವತ್ತಿನ ದಿನ ಬಹಳಷ್ಟು ಜನ ನಿಮ್ಮ ಒಳ್ಳೆತನನ ದುರುಪಯೋಗ ಮಾಡ್ಕೊತಾರೆ. ಸೊ ನೀವು ಯೋಚನೆ ಮಾಡೋದನ್ನು ಅಡ್ಡದಾರಿಯಲ್ಲಿ ನಿಲ್ಲಿಸ್ತಾರೆ. ಇದು ಸರಿ, ಇದು ತಪ್ಪು ಅಂತ ಅವ್ರು ಹೇಳ್ತಾರೆ. ನಮಗೆ ಏನು ಸರಿ, ನಮಗೆ ಏನು ತಪ್ಪು ಅನ್ನೋದು ಅವರು ನಿರ್ಧಾರ ಮಾಡಬೇಕು ಅನ್ನೋದಾದರೆ, ನಿಮ್ಮ ಯೋಚನೆ ಹಾಳಾಗಿದೆಯಾ ಅಂದರೆ ನಿಮ್ಮ ಯೋಚನೆ ಸರಿ ಇಲ್ವಾ? ಸೊ ನಿಮ್ಮ ಯೋಚನೆ ಹೇಗಿದೆ ಅನ್ನೋದನ್ನು ನೀವು ಮೊದಲು ಅರ್ಥ ಮಾಡ್ಕೊಳ್ಳಿ. ನೀವು ಸ್ನೇಹ ಮಾಡಿರೋ ಸ್ನೇಹಿತರು ಎಂಥವರು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಅವರು ನಿಮಗೆ ಬೆಂಬಲವಾಗಿದ್ದಾರೋ ಅಥವಾ ನಿಮ್ಮ ಕಾಲನ್ನು ಎಳೀತಾ ಇದ್ದಾರೋ ಅನ್ನೋದನ್ನು ತಿಳ್ಕೊಳ್ಳಿ. ಯಾವುದೇ ಒಂದು ಕಾರ್ಯ ನೀವು ಮಾಡಬೇಕು ಅಂದರೆ ಮೊದಲು ನಿಮ್ಮ ಮನೆಯಲ್ಲಿ ಹೇಳಿ. ನಿಮ್ಮ ಸಪೋರ್ಟ್ ಮಾಡುವಂಥ ಜನರು ಯಾವಾಗಲೂ ನೀವು ಹೇಳಲಿಲ್ಲ ಅಂದ್ರೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಕೆಲವೊಬ್ರು ಇರ್ತಾರೆ, ನೀವು ನಮಗೆ ಹೇಳಲಿಲ್ಲ ಅಂತಾರೆ. ಕಷ್ಟನೋ ಸುಖನೋ ನೀವು ಓನ್ ಡಿಸಿಷನ್ ತೊಗೊಂಡ್ರೆ ಅದು ನಿಮಗೆ ಒಳ್ಳೆಯದು. ಯಾಕೆ ಅಂದರೆ ಜನ ಇವತ್ತು ಮೊದಲಿನ ಹಾಗಿಲ್ಲ. ಹಾಗಂತ ಯಾರನ್ನೂ ನಂಬಲೇಬಾರ್ದು ಅಂತನೂ ಅಲ್ಲ, ನಂಬಿ, ಎಷ್ಟರ ಮಟ್ಟಿಗೆ ನಂಬಬೇಕು ಅಷ್ಟು ನಂಬಿ. ನಿಮ್ಮ ನಿರ್ಧಾರಗಳನ್ನು ಆದಷ್ಟು ನೀವೇ ತೆಗೆದುಕೊಳ್ಳಿ. ಯಾಕೆಂದರೆ ಕೆಲವೊಬ್ಬರು ಈ ರೀತಿ ಮಾತು ಹೇಳ್ತಾ ಇದ್ದಾರೆ ಅಂದರೆ ಅದರ ಅರ್ಥ ಅವರು ಅನುಭವಿಸಿದ್ದಾರೆ, ಆ ನೋವನ್ನು ನೋಡಿದ್ದಾರೆ. ನಮ್ಮನ್ನು ಹೊಗಳೋರು ಯಾವತ್ತೂ ನಮ್ಮನ್ನು ಪ್ರೀತಿಸಲ್ಲ, ಹೊಗಳದ ಹಾಗೆ ನಟನೆ ಮಾಡ್ತಾರೆ, ನಮ್ಮ ಹಿಂದೆ ನಮ್ಮನ್ನು ತೆಗಳ್ತಾ ಇರ್ತಾರೆ. ಸೊ ಹೊಗಳಿಕೆಯನ್ನು ಆದಷ್ಟು ದೂರದಿಂದ ನೋಡಿ, ತೆಗಳೋದನ್ನು ಹತ್ತಿರದಿಂದ ನೋಡಿ. ಯಾಕೆ ಅಂದರೆ ಅವರು ಅವರ ಎಲ್ಲ ಕೆಲಸಗಳನ್ನು ಬಿಟ್ಟು ನಮ್ಮನ್ನು ಹೊಗಳ್ತಾ ಇದ್ದಾರೆ ಅಂದರೆ ಅದರ ಅರ್ಥ ಏನು?
ಅಂದರೆ ಅವರು ವೀಕ್ ಆಗಿದ್ದಾರೆ ಅಂತನಾ? ಅವರು ವೀಕ್ ಆಗಿಲ್ಲ, ಅವರು ಬುದ್ಧಿವಂತರು. ನಮ್ಮನ್ನು ಹೊಗಳದ ಹಾಗೆ ಮಾಡಿ ಅಟ್ಟದ ಮೇಲೆ ಏರಿಸಿ ಆಮೇಲೆ ಕೆಳಗೆ ಬೀಳಿಸ್ತಾರೆ. ಸೊ ನೀವೇನೇ ಮಾಡಬೇಕು ಅಂದ್ಕೊತಿದ್ರು, ಯಾವುದೇ ಕೆಲಸ ಆಗಿರ್ಬೋದು, ನಿಮ್ಮ ಇಚ್ಛೆಯ ದೇವರಲ್ಲಿ ಹೋಗಿ ಬೇಡ್ಕೊಳ್ಳಿ, ಮನವರಿಕೆ ಮಾಡ್ಕೊಳ್ಳಿ. ಆಮೇಲೆ ನೀವು ಏನು ಅನ್ಕೋತೀರಾ ಆ ಕೆಲಸ ಖಂಡಿತವಾಗ್ಲೂ ಆಗುತ್ತೆ. ಈ ರೀತಿ ನನಗೆ ಕೇಳ್ತಾ ಇದ್ದೀರಲ್ಲ, ನಿಮ್ಮ ಯಾವ ಇಚ್ಛೆಗಳು ಈಡೇರಿದೆ ಅಂತ ಅಂದರೆ, ನಾನು ಒಳ್ಳೆಯ ಮನಸ್ಸಿನಿಂದ ಏನೇನು ಅಂದ್ಕೊಂಡಿದ್ದೀನೋ ಅದೆಲ್ಲ ನನಗೆ ಸರಿಯಾಗಿ ನನ್ನ ಕೈ ಸೇರಿದೆ. ನನ್ನ ನಿರ್ಧಾರಗಳನ್ನು ನಾನೇ ತೆಗೆದುಕೊಂಡು ನಾನೇ ಮುಟ್ಟಿ ಬಾವಿಯಲ್ಲಿ ಬೀಳೋದು ಒಳ್ಳೆಯದು. ಯಾಕೆಂದರೆ ನಾನೇ ತಪ್ಪು ಅಂತ ನನ್ನ ಮೇಲೆ ನಾನು ಸಿಟ್ಟು ಮಾಡ್ಕೋಬೋದು. ಅದೇ ಒಬ್ಬರು ಸ್ನೇಹಿತರಿಂದ, ಒಬ್ಬರು ಹಿತಚಿಂತಕರಿಂದ ಈ ರೀತಿ ಆದಾಗ ಅದನ್ನು ಸಹಿಸ್ಕೊಳ್ಳೋದು ತುಂಬ ಕಷ್ಟ. ಯಾಕಂದರೆ ನಾವು ಬೇರೆಯವ್ರನ್ನ ಬಹಳ ಅವಲಂಬಿಸಿರ್ತೀವಿ. ಬೇರೆಯವ್ರನ್ನ ಅವಲಂಬಿಸೋದನ್ನು ಕಡಿಮೆ ಮಾಡಿ ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ನಂಬಿ. ಯಾಕೆಂದರೆ ಕೊನೆವರೆಗೂ ನಿಮ್ಮ ಜೊತೆ ನೀವೇ ಇರ್ತೀರ ಅಲ್ವಾ? Love you all. ಶುಭ ದಿನ.